ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯ ಹಿಂದೆಯೇ ಸಂತಸ ಇರಲು, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ಚಿಂತೆಯಲ್ಲೇ ನಿನ್ನ ಮನ ದೂಡಿದರೆ ನನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕತ್ತು ಪ್ರಳಯ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ದಾಹ ನೀಗೋ ಗಂಗೆಯೇ ದಾಹ ಎಂದು ಕುಂತರೆ, ಸುಟ್ಟು ಹಾಕೋ ಬೆಂಕಿಯೇ ತನ್ನಂತಾನೆ ಸುಟ್ಟರೆ, ದಾರಿ ತೋರೋ ನಾಯಕ ಒಂಟಿ ಎಂದುಕೊಂಡರೆ, ಧೈರ್ಯ ಹೇಳೋ ಗುಂಡಿಗೆ ಮೂಕವಾಗಿ ಹೋದರೆ, ಸೂರ್ಯನಿಲ್ಲ ಪೂರ್ವದಲ್ಲಿ ಚಂದ್ರನಿಲ್ಲ ರಾತ್ರಿಯಲಿ, ದಾರಿಯಿಲ್ಲ ಕಾಡಿನಲ್ಲಿ ಆಸೆಯಿಲ್ಲ ಬಾಳಿನಲ್ಲಿ. ನಂಬಿಕೆ ತಾಳುವ ಅಂಜಿಕೆ ನೀಗುವ, ಶೋಧನೆ ಸಮಯ ಚಿಂತಿಸಿ ಗೆಲ್ಲುವ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವ ಜೊತೆ ಎಂದು ನಾನಿರುವೆ ನಿನ್ನಾಣೆ. ಮೂಡಣದಿ ಮೂಡಿ ಬಾ ಸಿಂಧೂರವೇ ಆಗಿ ಬಾ, ಜೀವಧಾರೆ ಆಗಿ ಬಾ ಪ್ರೇಮ ಪುಷ್ಪ ಸೇರು ಬಾ, ಬಾನಗಳ ತುಂಬಿ ಬಾ ಆಸೆಗಳ ತುಂಬು ಬಾ, ಸಿಂಗಾರವೇ ತೇಲಿ ಬಾ ಸಂತೋಷವ ನೀಡು ಬಾ, ಪ್ರೇಮದಾಸೆ ನನ್ನ ನಿನ್ನ ಬಂಧಿಸಿದೆ ನನ್ನಾಣೆ, ಸಂತಸದ ಕಣ್ಣರೆಪ್ಪೆ ಸಂಧಿಸಿದೆ ನನ್ನಾಣೆ. ದೇವರ ಗೂಡಿಗೂ ಭಿನ್ನಗಳಿರಲು, ಬಾಳಿನ ನಡೆಗೂ ಅಡ್ಡಿಗಳಿರಲು, ಯಾಗಿ ನಾನಿರುವೆ ಚಿಂತೆ ಬೇಡ ನನ್ನಾಣೆ, ನಿನ್ನ ನೋವ ಮೇರುಗಿರಿಯ ನಾ ಹೊರುವೆ ನಿನ್ನಾಣೆ. Thank you so much friends. ಈ ಮೂವಿ ಬಂದು ಬೆಳ್ಳಿ ಕಾಲುಂಗುರ ಫ್ರೆಂಡ್ಸ್, ಓಕೆನಾ? ಇದು ಹಾಡಿದಂಥ ಗಾಯಕ ಗಾಯಕಿಯರು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಮತ್ತು ಕೆ.ಎಸ್. ಚಿತ್ರ ಅವರು ಹಾಡಿದ್ದಾರೆ. ತುಂಬ ತುಂಬ ಓಲ್ಡ್ ಮೂವಿಗಳಲ್ಲಿ, ಸಾಂಗ್ಗಳಲ್ಲಿ, ಲವ್ ಸ್ಟೋರಿಗಳಲ್ಲಿ, ಕಷ್ಟ ದುಃಖಗಳಲ್ಲಿ ತುಂಬ ತುಂಬ ಚೆನ್ನಾಗಿ ಹಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಇದು ಸಾಹಿತ್ಯ ಮತ್ತು ಸಂಗೀತ ಹಂಸಲೇಖ ಅವರೇ ಆಗಿರ್ತಾರೆ ಫ್ರೆಂಡ್ಸ್, ಓಕೆನಾ? ನೋಡಿ, ಹಂಸಲೇಖ ಅವರು ಎಷ್ಟು ತುಂಬ ತುಂಬ ವರ್ಣನೆ ಮಾಡಿದ್ದಾರೆ, ಓಕೆನಾ? ಸಾಹಿತ್ಯ ಸಂಗೀತವನ್ನು ಈ ಮೂವಿಯಲ್ಲಿ ಎಷ್ಟು ಲವ್ ಸ್ಟೋರಿ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಬಡವರಲ್ಲೇ ಪ್ರೀತಿ ಮಾಡಿದಂಥ ಈ ಮೂವಿ ಅಂತ ಹೇಳ್ತೀನಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ಈ ಮೂವಿ ನೋಡಿ, ತುಂಬ ಚೆನ್ನಾಗಿದೆ. ನಾನು ನೋಡಿ ನೋಡಿ ಸಾಕಾಗಿದೆ. ಎಷ್ಟೇ ನೋಡಿದ್ರೂ ಅದು ಬೇಜಾರು ಅನ್ಸಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಮೂವಿಗಳಲ್ಲಿ ಅಷ್ಟೇ ಕಷ್ಟ ಮತ್ತು ಸಂಸಾರ ಯಾವುದೇ ಆಗಲಿ, ಓಕೆನಾ, ಲವ್ ಸ್ಟೋರಿಗಳೇ ಆಗಲಿ, ನೋಡಿ ತಿಳ್ಕೊಳ್ಳಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ಏನಪ್ಪ ಅಂತಂದರೆ, ಈ ಸಾಂಗಲ್ಲಿ ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ. ಸ್ವಲ್ಪ ನನ್ನ ಕಂಠ ಸಹ ಅಷ್ಟು ಚೆನ್ನಾಗಿಲ್ಲ, ಆದರೂ ಬಂದಷ್ಟು ಹಾಡ್ತೇನೆ ಫ್ರೆಂಡ್ಸ್, ಓಕೆನಾ. ಯಾರೆಲ್ಲ ಹೊಸತಾಗಿ ನನ್ನ ವೀಡಿಯೋಸು ಸಾಂಗೆಲ್ಲ ನೋಡ್ತಾಯಿದ್ದೀರಾ, ಹೊಸಬ್ರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆಲ್ ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.